ಟೀಂ ಇಂಡಿಯಾದ ಸ್ಟಾರ್ ಆಟಗಾರ್ತಿ ಸ್ಮೃತಿ ಮಂಧಾನ ಇನ್ನೇನು ಖುಷಿ ಖುಷಿಯಾಗಿ ಹಸೆಮಣೆ ಏರೋಕೆ ಸಜ್ಜಾಗಿದ್ರು. ಆದರೆ ಆರಂಭಗೊಳ್ಳಬೇಕಾದಂಥ ಮದುವೆ ಅರ್ಧದಲ್ಲೇ ಮುಂದೂಡಿಕೆ ಆಗಿತ್ತು. ಮುಂದೂಡಿಕೆ ಆದಂಥ ಸಿಕ್ಕಂತ ಕಾರಣ ಒಂದಾಗಿದ್ರೆ, ಈಗ ಹೊರಗೆ ಬರ್ತಾ ಇರುವಂಥ ಕಾರಣ ಬೇರೆ ಬೇರೆ ಸ್ವರೂಪಗಳನ್ನು ಪಡೆದುಕೊಳ್ತಾ ಇದೆ. ಇದರ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಮ ಮುಂದೆ. ಸಾಂಗ್ಲಿ ಬೆಡಗಿ ಬಾಳಲಿ ಇದೆಂಥ ಮಹಾಮೋಸ! ಅರ್ಧದಲ್ಲೇ ನಿಂತೋಯ್ತು RCB captain ಕಲ್ಯಾಣ. ಎಸ್, ಮದುವೆ ಅನ್ನೋದು ಸ್ವರ್ಗದಲ್ಲೇ ನಿಶ್ಚಯವಾಗಿರುತ್ತೆ ಅನ್ನೋದು ಹಿಂದೂ ಧರ್ಮದಲ್ಲಿ ನಂಬಿಕೆ. ಪ್ರತಿಯೊಬ್ಬರ ಜೀವನದಲ್ಲಿ ಮದುವೆ ಅನ್ನೋದು ಅತಿ ದೊಡ್ಡ ಘಟ್ಟ. ಮದುವೆ ಎಂಬುದು ಎರಡು ಮನಸ್ಸುಗಳ ನೂರಾರು ಸಂಬಂಧಗಳ ಬೆಸೆಯುವ ಅದ್ಭುತ ಸಮಯ. ಆದರೆ ಕಲರವ ಬಾಳಲ್ಲಿ ಮಾತ್ರ ಇದು ಸುಳ್ಳಾಗ್ಬಿಡುತ್ತೆ. ಇದೀಗ ಭಾರತ ತಂಡದ ಉಪನಾಯಕಿ ಸ್ಮೃತಿ ಮಂಧಾನ ಬಾಳಲ್ಲೂ ಕೂಡ ಇಂಥದ್ದೇ ಘಟನೆಯು ನಡೆದೋಗಿದೆಯಾ ಅನ್ನೋ ಅನುಮಾನ ಶುರುವಾಗ್ಬಿಟ್ಟಿದೆ. ಭಾರತೀಯ ಕ್ರಿಕೆಟ್ ಆಟಗಾರ್ತಿ ಸ್ಮೃತಿ ಮಂಧಾನ ಮತ್ತು ಸಂಗೀತ ಸಂಯೋಜಕ ಪಾಲಾಶ್ ಮಂಚಲ್ ವಿವಾಹ ನವೆಂಬರ್ 23ರಂದು ನಿಗದಿಯಾಗಿತ್ತು. ಅಂದುಕೊಂಡಂತೆ ಎಲ್ಲವೂ ಕೂಡ ನಡೆದಿದ್ರೆ ನವ ಜೋಡಿಯಾಗಿ ಸ್ಮೃತಿ ಮಂಧಾನ ಮತ್ತು ಪಾಲಾಶ್ ಮಂಚಲ್ ಮತ್ತು ಕಣ್ಮುಂದೆ ಕಾಣಿಸ್ಕೊಳ್ತಾ ಇದ್ರು. ಆದರೆ ಮದುವೆ ಸಂದರ್ಭದಲ್ಲಿ ಸ್ಮೃತಿ ತಂದೆಗೆ ಹಠಾತ್ ಹೃದಯಾಘಾತವಾಗಿ ಆಸ್ಪತ್ರೆಗೆ ದಾಖಲಾದರು. ಈ ಹಿನ್ನೆಲೆ ಮದುವೆಯನ್ನ ಮುಂದೂಡಲಾಗಿದೆ ಎಂದು ತಿಳಿಸಲಾಗಿತ್ತು. ಆದರೆ ಇದಕ್ಕೆ ಬೇರೆ ಕಾರಣವಿತ್ತು ಅನ್ನೋದು ವೈರಲ್ ಆಗ್ತಾ ಇರುವ ಫೋಟೋಗಳಿಂದ ಅನುಮಾನವನ್ನು ಮೂಡಿಸಿದೆ. ಪಾಲಾಶ್ ಮಂಚಲ್ ಮತ್ತೊಂದು ಯುವತಿ ಜೊತೆ ಸಂಬಂಧ ಹೊಂದಿರೋ ಬಗ್ಗೆ ಚಾಟಿಂಗ್ ಮಾಡಿದ್ದಾರೆ ಎನ್ನಲಾದಂಥ ಮೆಸೇಜ್ಗಳು ವೈರಲ್ ಆಗಿದೆ. ಇದೀಗ ಜಾಲತಾಣದಲ್ಲಿ ಹಲವು ರೀತಿ ಚರ್ಚೆಗೆ ಎಡೆ ಮಾಡಿಕೊಟ್ಟಿದೆ. ಇದೇ ಚಾಟಿಂಗ್ಗಳೇ ಮದುವೆಗೆ ಅಡ್ಡಿ ಅಂತ ಕೆಲವರು ಹೇಳ್ತಿದ್ರೆ, ಇನ್ನೊಂದು ಕಡೆ ಅವಸರವಾಗಿ ನಿರ್ಧಾರವನ್ನ ಬೇಡ ಅಂತ ಕೆಲವರು ವಾದಿಸ್ತಾ ಇದ್ದಾರೆ. ಈ ಎಲ್ಲದರ ಮಧ್ಯೆ ಪಾಲಾಶ್ ಮತ್ತು ಮಾಜಿ ಗೆಳತಿ ಪ್ಲಾಸ್ಟಿಕ್ ಸರ್ಜನ್ ಬೀರ್ ವಾಷಾ ಅವರನ್ನವರಿಗೆ ಪ್ರಪೋಸ್ ಮಾಡ್ತಿರುವಂತಹ ಫೋಟೋಗಳು ಕೂಡ ವೈರಲ್ ಆಗ್ತಾ ಇವೆ. ಹೊಸ ಜೀವನಕ್ಕೆ ಖುಷಿ ಖುಷಿಯಾಗಿ ಕಾಲಿಡಬೇಕಾಗಿದ್ದ ಸ್ಮೃತಿ ಮಂಧಾನ ಮದುವೆ ಸಾರ್ವಜನಿಕ ಚರ್ಚೆಗೀಡಾಗಿರುವುದು ನಿಜಕ್ಕೂ ವಿಪರ್ಯಾಸ. News bureau, Rebel TV, Bengaluru.